ನಮಸ್ಕಾರ. ಇವತ್ತಿನ ಹೆಲ್ದಿ ಫುಡ್ ಸೆಗ್ಮೆಂಟ್ನಲ್ಲಿ ನಾನು ಡಾಕ್ಟರ್ ಭಾವನಾ ಪ್ರಕಾಶ್, ಆಯುರ್ವೇದ ವೈದ್ಯೆ. ಇವತ್ತು ನಾನು ತೋರಿಸ್ಕೊಡ್ತಾ ಇರೋ ರೆಸಿಪಿ ಪೆಸರಟ್ಟು, ಅಂದ್ರೆ ಹೆಸರುಕಾಳಿನ ದೋಸೆ. ಜನರಲಿ ನಾವು ದೋಸೆನ ಅಕ್ಕಿ ಮತ್ತೆ ಉದ್ದಿನ ಬೇಳೆ ಯೂಸ್ ಮಾಡಿ ಮಾಡ್ತೀವಿ. ಆದ್ರೆ ಈ ಎರಡು ಇಂಗ್ರೀಡಿಯೆಂಟ್ಸ್ ಡಯಾಬಿಟಿಕ್ ಪೇಷಂಟ್ಸ್ಗೆ ಪ್ರಾಹಿಬಿಟೆಡ್. ಇವ್ ಎರಡರಲ್ಲೂ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆಯುರ್ವೇದದ ದೃಷ್ಟಿಕೋನದಲ್ಲಿ ಹೇಳೋದಾದ್ರೆ ಇದರಲ್ಲಿ ಮಧುರ ಗುಣ ಯಥೇಚ್ಛವಾಗಿರುತ್ತೆ, ಹಾಗೆ ನಮ್ಮ ದೇಹದಲ್ಲಿ ಕ್ಲೇದ ಅಂಶ ಅಂದ್ರೆ ಕಫ ಅಂಶನ ಜಾಸ್ತಿ ಮಾಡುತ್ತೆ. ಇನ್ ಟರ್ನ್ ನಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಇನ್ಕ್ರೀಸ್ ಆಗುತ್ತೆ. ಆದ್ರೆ ನೀವು ಏನಾದ್ರೂ ಡಯಾಬಿಟಿಕ್ ಪೇಷಂಟ್ ಆಗಿ ನಿಮ್ಗೆ ದೋಸೆ ಇಷ್ಟ ಅಂತ ಇದ್ರೆ ಅದಕ್ಕೊಂದು ಒಳ್ಳೆ ಸಬ್ಸ್ಟಿಟ್ಯೂಟ್ ರೆಸಿಪಿ ಈ ಪೆಸರಟ್ಟು. ಬನ್ನಿ ಇದಕ್ಕೆ ಉಪಯೋಗ ಮಾಡುವಂಥ ಇಂಗ್ರೀಡಿಯೆಂಟ್ಸ್ನ ತಿಳ್ಕೊಳ್ಳೋಣ. ಹೆಸರುಕಾಳಿನ ದೋಸೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಹೆಸರುಕಾಳು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ, ಹಸಿಮೆಣಸಿನಕಾಯಿ, ಅಡಿಗೆ ಎಣ್ಣೆ, ಉಪ್ಪು. ಈ ಪೆಸರಟ್ಟು ಅಂದ್ರೆ ಹೆಸರುಕಾಳಿನ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಹೆಸರು ಕಾಳನ್ನ ನಾನು ರಾತ್ರಿ ಇಡೀ ನೆನ್ಸಿಟ್ಕೊಂಡಿದ್ದೀನಿ. ಸೊ ನೆನ್ಸಿಟ್ಕೊಂಡಿರೋ ಧಾನ್ಯಗಳನ್ನ ಯೂಸ್ ಮಾಡೋದ್ರಿಂದ ಅದರಲ್ಲಿರೋ ಅಂಥ ಗ್ಯಾಸ್ ಸಬ್ಸ್ಟೆನ್ಸು ಕಮ್ಮಿ ಆಗತ್ತೆ, ಮತ್ತೆ ನಮ್ಮ ದೇಹಕ್ಕೆ ಈಸಿಯಾಗಿ ಅಬ್ಸಾರ್ಬ್ ಆಗ್ಬಿಡತ್ತೆ, ಡೈಜೆಷನ್ಗೆ ಕೂಡ ಸಹಾಯ ಮಾಡತ್ತೆ. ಸೊ ಈ ಹೆಸರು ಕಾಳನ್ನ, ನೆನ್ಸಿಟ್ಟಿರೋ ಅಂತ ಹೆಸರು ಕಾಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಈಗ ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ, ಒಂದು ಅರ್ಧ ಕಪ್ನಷ್ಟು ಕರಿಬೇವಿನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಇದೆಲ್ಲ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ನ ಇಂಪ್ರೂವ್ ಮಾಡತ್ತೆ. ಒಂದು ಮೂರು ಗ್ರೀನ್ ಚಿಲ್ಲೀಸ್ ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ, ಸೊ that ಇದು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಅಂದ್ರೆ ಡೈಜೆಸ್ಟಿವ್ ಫೈರ್ನ ಇಗ್ನೈಟ್ ಮಾಡುತ್ತೆ. ಈಗ ಈ ಜಾರ್ಗೆ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸಿ ಮಾಡ್ಕೊಂಡ್ ಬಿಡೋಣ.
ಪೇಸ್ಟ್ ಹೇಗಿರಬೇಕು? ಪೇಸ್ಟ್.
ಸೊ ಇದನ್ನ ಯಾವ ರೀತಿಯಾಗಿ ಮಿಕ್ಸಿ ಮಾಡ್ಕೊಳ್ಬೇಕು ಅಂದ್ರೆ ಇದರ ಕನ್ಸಿಸ್ಟೆನ್ಸಿ ನಮ್ಮ ದೋಸೆ ಹಿಟ್ಟು, ರೆಗ್ಯುಲರ್ ದೋಸೆ ಹಿಟ್ಟು ಹೇಗೆ ಬರುತ್ತೋ ಹಾಗೆ ಇರಬೇಕು. ಈಗ ಇದನ್ನ ರುಬ್ಕೊಳ್ಳೋಣ. ಇದು ತುಂಬಾ ಸಾಫ್ಟ್ ಆಗಿರೋದ್ರಿಂದ ಮಿಕ್ಸಿ ಜಾರ್ಗೆ ಅಂಟ್ಕೊಂಡಿಲ್ಲ, ಈಸಿಯಾಗಿ ಬರ್ತಾ ಇದೆ.
ಇವಾಗ ಈ ರೆಡಿ ಆಗಿರುವಂಥ ಬ್ಯಾಟರ್ಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಒಂದ್ ಹತ್ತು ನಿಮಿಷ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಒಂದ್ ಟೂ ಅವರ್ಸ್ವರೆಗೂ ಫರ್ಮೆಂಟ್ ಆಗೋದಕ್ಕೆ ಬಿಡಬಹುದು, ಏನ್ ತೊಂದರೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಟೂ ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಫರ್ಮೆಂಟ್ ಆದಷ್ಟು ನಮ್ಗೆ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ಕವರ್ ಮಾಡಿ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ ಟೂ ಅವರ್ಸ್. ಈಗ ಈ ಬ್ಯಾಟರ್ ಫರ್ಮೆಂಟ್ ಆಗಿದೆಯಾ ನೋಡೋಣ. ಸೊ ಓಕೆ, ಇದು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ. ಇನ್ನು ವಾಟ್ರಿ ಕನ್ಸಿಸ್ಟೆನ್ಸಿ ಬೇಕು ಅಂದ್ರೂ ನೀವು ಮಾಡ್ಕೊಳ್ಬಹುದು. ಈಗ ಸ್ಟವ್ ಮೇಲೆ ತವಾ ಇಟ್ಬಿಟ್ಟು ಹೀಟ್ ಮಾಡೋಣ. ಈ ಹೆಸರು ಕಾಳು ಲೈಟ್ ಇನ್ ನೇಚರ್, ಅಂದ್ರೆ ಡೈಜೆಷನ್ಗೆ ಲೈಟ್ ಆಗಿರೋದ್ರಿಂದ ಆಯುರ್ವೇದದ ಪಂಚಕರ್ಮ ಥೆರಪಿಗಳು ಅಂತ ನೀವು ಕೇಳಿರ್ಬೋದು. ಈ ಥೆರಪಿಗಳ ನಂತರದಲ್ಲಿ ನಮ್ಮ ದೇಹದಲ್ಲಿ ಶಕ್ತಿ ಕುಂದ್ಬಿಟ್ಟಿರುತ್ತೆ. ಹಾಗಾಗಿ ಜನರಲ್ ಆಗಿ ಯೂಸ್ ಮಾಡುವಂಥ ರೆಸಿಪಿ ಈ ಹೆಸರು ಕಾಳಿನ ಸೂಪ್ನ ಯೂಸ್ ಮಾಡ್ತಾರೆ. ಈ ಹೆಸರು ಕಾಳು ತುಂಬಾ ಲಘು ಇರೋದ್ರಿಂದ, ಅಂದ್ರೆ ಡೈಜೆಷನ್ಗೆ ತುಂಬಾ ಲೈಟ್ ಆಗಿರೋದ್ರಿಂದ ಆಯುರ್ವೇದದ ಪಂಚಕರ್ಮ ಥೆರಪಿಗಳಲ್ಲಿ ಪೋಸ್ಟ್ ಪ್ರೊಸೀಜರ್ ಅಂತ ಏನ್ ಹೇಳ್ತೀವಿ, ಆಗ ನಮ್ಮ ದೇಹದಲ್ಲಿ ಶಕ್ತಿ ಕುಂದ್ಬಿಟ್ಟಿರುತ್ತೆ. ಹಾಗಾಗಿ ಹೆಸರು ಕಾಳನ್ನ ಉಪಯೋಗಿಸ್ಕೊಂಡು ಸೂಪ್ನ ರೆಸಿಪಿನ ಕೊಡ್ತಾ ಬರ್ತಾರೆ. ಸೊ ನೀವು ಹೆಸರು ಕಾಳಿನ ಸೂಪ್ ಕೂಡ ಪ್ರಿಪೇರ್ ಮಾಡ್ಕೊಂಡು ಕುಡಿಬಹುದು. ಈಗ ತವಾ ಬಿಸಿಯಾಗಿದೆ, ಸ್ವಲ್ಪ ಫಸ್ಟ್ ಎಣ್ಣೆ ಹಾಕೊಂಡ್ ಬಿಡೋಣ. ಈಗ ಫರ್ಮೆಂಟ್ ಆಗಿರೋ ಅಂತ ಈ ಹಿಟ್ಟನ್ನ ತವಾ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದನ್ನ ಲೋ ಫ್ಲೇಮಲ್ಲೇ ಬಿಸಿ ಆಗೋದಕ್ಕೆ ಬಿಡಬೇಕು. ಇದು ಈಸಿಯಾಗಿ ಏಳ್ಬೇಕು ಅಂದ್ರೆ ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಯಾಕೆ ಕುಕ್ ಮಾಡಬೇಕು ಅಂದ್ರೆ ಇದ್ರಲ್ಲಿ ಯೂಸ್ ಮಾಡಿರೋಂಥ ಬೇಳೆಗಳಿಗೆ ಬೇಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಕುಕ್ ಮಾಡಿದ್ರೆ ನೀಟಾಗಿ ಬೇಯುತ್ತೆ, ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಈಗ ದೋಸೆನ ತಿರುವು ಹಾಕೊಳ್ಳೋಣ. ಎರಡು ಸೈಡು ಅದನ್ನ ನೀಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಈಗ ಇದನ್ನ ಎರಡು ಸೈಡು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಸರ್ವಿಂಗ್ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡ್ಬಿಡೋಣ.
ಈಗ ಹೆಸರುಕಾಳಿನ ದೋಸೆ ಸವಿಯಲು ಸಿದ್ಧವಾಗಿದೆ. ಡಯಾಬಿಟಿಕ್ ಪೇಷಂಟ್ಸ್ ಮತ್ತೆ ಒಬೆಸಿಟಿ ಅಂದ್ರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ನೋಡ್ತಾ ಇರೋರು ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ. ಒಂದ್ ಇಂಗ್ರೀಡಿಯೆಂಟ್ ಮಲ್ಟಿಪಲ್ ಬೆನಿಫಿಟ್ಸ್. ಆಯುರ್ವೇದದಲ್ಲಿ ಇದನ್ನ ವಿಚಿತ್ರ ಪ್ರತ್ಯಾರಬ್ಧ ಅಂತ ಕರೀತಾರೆ. ಆ ಕ್ವಾಲಿಟಿ ಇರೋದು ಈ ಗ್ರೀನ್ ಗ್ರಾಮ್ ಅಂದ್ರೆ ಹೆಸರು ಕಾಳಿಗೆ. ಹಾಗಾಗಿ ಹೆಸರು ಕಾಳನ್ನ ನಿಮ್ಮ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ, ಹೆಲ್ದಿ ಆಗಿರಿ.